ಈ ಬ್ಯಾಟರಾಯ ಸ್ವಾಮಿ ಯಾವ ಥರ ವಿಶೇಷತೆ, ಯಾವ ಥರ ಉದ್ಭವ ಆಯ್ತಂತ ಪ್ರಜಾಸಭೆ ಕೇಳ್ತಾ ಇದ್ದಾರೆ. ಸ್ಥಳ ಯಾವ ಥರ ಇದೆ ಅಂತ. ಈಗ ಅದೇ ಅವಾಗ ಮೇಡಮ್ ಅವ್ರಿಗೆ ಹೇಳಿದೆ, ಇವರು ಮೂರು ಅಣ್ಣ ತಮ್ಮಂದರು. ಒಂದು ಗೋಣಗೂರ್ಗು ಬ್ಯಾಟರಾಯ ಸ್ವಾಮಿ ಇದ್ದಾರೆ, ಒಂದು ಬ್ಯಾಟರಾಯ ಸ್ವಾಮಿ ಬೆಟ್ಟದ ಮೇಲೆ ಇದ್ದಾರೆ, ಒಂದು ದೊಡ್ಡ ಕಪ್ ಮೇಲೆ ಬ್ಯಾಟರಾಯ ಸ್ವಾಮಿ ಬೆಟ್ಟದ ಮೇಲೆ. ಮೂರು ಅಣ್ಣ ತಮ್ಮರು ಅಲ್ಲಲ್ಲಿ ಬಿಂದುವಾಗಿದ್ದಾರೆ. ಆ ಬಿಂದು ಆದಮೇಲೆ ನಾವು ಜನಸಂಖ್ಯೆ ಜಾಸ್ತಿ ಆಗಿದೆ ಅಂತ. ಆಮೇಲೆ ಬಿಂದು ಆದಮೇಲೆ ಇಲ್ಲಿ ದೇವರು ಯಾವತ್ತು ಬಿಂದು ಆಯಿತೋ ಆವತ್ತು ಲಕ್ಕನಾಗಿನಲ್ಲಿ ಬ್ಯಾಟಪ್ಪ ಅಂತ ಒಂದು ಹಸು ಇದೆ. ಆ ಹಸುವು ಇದಿಲ್ಲ, ಅದು ಗುಡ್ಡ ಹಸುವು ಅಂತ ಹೇಳ್ತಾರೆ. ಆ ಹಸುವು ನೈಟಲ್ಲಿ ಬಂದು 12 ಗಂಟೆಗೆ ನೈಟಲ್ಲೇ ಬಂದ್ಬಿಟ್ಟು ಹಾಲು ಕೊಟ್ಟುಬಿಟ್ಟು ಹೋಗ್ತಾ ಇತ್ತು. ಯಾರಿಗೆ? ಭಗವಂತನಿಗೆ. ಆ ಹಾಲು ಕೊಟ್ಟಾಗ ಏನು ಮಾಡಿದ್ರು, ಇದೇನು ಇದು ಡೆಲಿವರ್ ಆಗಿಲ್ಲಲ್ಲ ಹಸುವು, ಇದು ಯಾಕೆ ಈ ಥರ 12 ಗಂಟೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾರನೇ ದಿವಸ ಹಗ್ಗ ಇಷ್ಟಪ್ಪ ಇಷ್ಟಪ್ಪ ಹಗ್ಗ ಹಾಕಿ ಕಟ್ಟಾಕಿದ್ದಾರೆ. ಅದನ್ನು ಅದು ಕಟ್ಟಾಕಾದ್ರೆ ಕೂಡ ಆ ಹಗ್ಗ ಬಿಚ್ಕೊಂಡು ಇಲ್ಲಿ ಕೆಳಗಡೆ ನೀರಳ್ಳ ಅಂತಿದೆ. ಆ ನೀರಳ್ಳ ಅಂತ ಇವತ್ತು ಇದೆ ಹೆಸರು, ಇವತ್ತು ನೀರಿದೆ. ಅಲ್ಲಿ ಬಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಬೆಟ್ಟ ಮೇಲೆ ಬಂದ್ಬಿಟ್ಟು ಹಾಲು ಕೊಟ್ಬಿಟ್ಟು ಹೋಗ್ತಾ ಇತ್ತು. ಆ ಬ್ಯಾಟಪ್ಪ ಅನ್ನೋ ಒಂದು ವ್ಯಕ್ತಿ ಏನ ಮಾಡ್ದ, ಏನಪ್ಪ ಇಷ್ಟು ದಪ್ಪ ಹಗ್ಗಗಳು ಕಟ್ಟಾಕೊಂಡು ಇದು ಈ ಥರ ಹೋಗುತ್ತೆ, ಇದು ಏನು ಮಾಯ ಅಂತ ಕಂಡುಹಿಡಿಬೇಕಂತ ಹೇಳ್ಬಿಟ್ಟು ಆತನು ಆಗಲಿ ಇವತ್ತು ನಿದ್ದೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಆವತ್ತು ನಿದ್ದೆ ಕಟ್ಕೊಂಡು ಆಗಲಿ ನೋಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿ ಅವನು ಸ್ವಲ್ಪ ಕಣ್ಣು ಮುಚ್ಚಿಬಿಟ್ಟಿದ್ದಾನೆ, ಮತ್ತೇ ಬಂದ್ಬಿಟ್ಟಿದೆ. ಇವತ್ತು ನಾನೇನೇ ಮಾಡ್ದೆ ಕೂಡ ನಿದ್ದೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಆತನ ಏನು ಮಾಡ್ದ, ಸ್ವಲ್ಪ ಸಿಗರೇಟು ಬಿಡಿ ಕುಡ್ಕೊಂಡು ಸ್ವಲ್ಪ ನಿದ್ದೆ ಕಂಟ್ರೋಲ್ ಮಾಡ್ಕೊಂಡು ಆಗಲೂ ನಿಂತ್ಬಿಟ್ಟು ಸರಿ ಆ ಹಸುವು ಇನ್ಯಾಕಂದ್ರೆ ಭಗವಂತ ಬಿಂದುವಾಗ್ಬೇಕಲ್ವಾ, ಆ ಹಸುವು ಮುಂದ್ಗಡೆ ಬರ್ತಾ ಬರ್ತಾ ಆತ ಹಿಂದ್ಗಡೆ ಬರ್ತಾ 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 ಇಲ್ಲಿ ಬಂದು ಉತ್ತ ಉತ್ತಿದೆ. ಉತ್ತ ಮೇಲೆ ದೇವ್ರ ಮೇಲೆ ಹಾಲು ಕೊಡ್ತಾ ಇತ್ತು. ಆ ದೇವ್ರ ಮೇಲೆ ಹಾಲು ಕೊಡ್ತಾ ಇದ್ದಾಗ ನೀನು ಇದಿಲ್ಲಲ್ವ, ನಾವು ಇಷ್ಟು ಮೇಯಿಸ್ತೀವಿ, ನಮ್ಗೆ ಫಲ ಸಿಗ್ಲಿಲ್ಲಲ್ವಾ, ನೀವು ಯಾಕೆ ಈ ಥರ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅದೇನು ಏನು ಮಾಡ್ದ ಅಂದರೆ, ನೋಡಿ ಈ ಕಡೆ ಬಲಗಡೆಯಲ್ಲಿ, ಈ ಕಡೆ ಬಲಗಡೆ ಬಿಸಾತ ಕಡೆ, ಈ ಕಡೆ ಬಲಗಡೆ ಅಂದರೆ ಈ ಕಡೆ. ಅವಾಗ ಏನು ಮಾಡ್ದ, ಹಸುನ ಸುಸ್ತಾಗ ಸುತ್ಬಿಟ್ಟು ದೇವ್ರ ಕಡೆ ಬಿದ್ದುಬಿಡ್ತು. ಅವಾಗ ಏನು ಮಾಡ್ತು, ಬಿಂದುವಾಗೋಯ್ತು ಅದು, ಹಸು ಇಲ್ಲೇ ಸತ್ತೋಯ್ತು. ಆಮೇಲೆ ಆತನ ಹಸು ಸಾಯಿಸ್ಬಿಟ್ಮೇಲೆ ಆತನಿಗೊಂದು ಕನಸು ಬಂತು, ನೀನು ನಾನು ಬಿಂದು ಮಾಡಿಬಿಟ್ಟಿದ್ಯಲ್ಲ, ನನಗಿಲ್ಲಿ ಉದ್ಭವ ಆಗ್ಬೇಕು, ನೀನು ಯಾವ ಥರ ಮಾಡ್ತೀಯ ಅಂತ. ಆತನ ಏನು ಮಾಡ್ದ, ಸ್ವಾಮಿ ನಾನು ಏನು ಮಾಡೋದು ನನಗೇನು ಗೊತ್ತಿಲ್ಲ, ಮಾಡಿಬಿಟ್ಟಿದ್ದೆ, ನನಗೆ ಈ ಥರ ಏನೂ ಗೊತ್ತಾಗಲ್ಲ ಅಂತ. ಸರಿ ನೀನು ಹೋಗು, ಅಲ್ಲಿ ಹೋಗು, ಅಲ್ಲಿ ಒಂದು ಇಟ್ಟಿಗೆ ಕಲ್ಲು ಸಿಗುತ್ತೆ, ನೀನು ಅಲ್ಲಿ ಹೋಗಿ ಅಗಿ, ಅಲ್ಲಿ ಅಗದ ಮೇಲೆ ನಿನಗೆ ಗೋಲ್ಡ್ ಸಿಗುತ್ತೆ, ಆ ಗೋಲ್ಡ್ ಸಿಕ್ಕಿದಾಗ ನೀನು ನಾನು ಉತ್ಪತ್ತಿ ಮಾಡಂದ. ಅವಾಗ ಆ ಗೋಲ್ಡ್ ಅಂತ ಅಗದೆ ಹೋಗಿದಾಗ ಈ ಥರ ಬಲಗಡೆ ಒಂದು ಪೆಟ್ಟು ಸಿಗುತ್ತೆ. ನಾನು ಇದ್ದಾಗ ಒಂದು ಅರ್ಧ ಅಡಿ ಇತ್ತು ಅಷ್ಟೇ. ರಾಮಕೃಷ್ಣವ್ರಿಗೆ ಗೊತ್ತಿರ್ಬೋದು, ಲೋಕನಾಥ್ ಗೊತ್ತಿರ್ಬೋದು, ಶ್ರೀರಾಮರಿಗೆ ಗೊತ್ತಿರ್ಬೋದು, ನಾವೆಲ್ಲ ಇದ್ದಾಗ ಚಿಕ್ಕವ್ರಿಗೆ ಇಷ್ಟೇ ಇದ್ದಿದ್ದು. ಇವಾಗ ಒಂದು ಮಳೆ ಜಾಸ್ತಿ ಆಗುತ್ತೆ, ಕಾಂಕ್ರೀಟ್ ಹಾಕಿದ್ರೆ ಸ್ವಲ್ಪ ಮುಚ್ಚಿದ್ದಾರೆ, ಒಂದು ಮಳೆ ಇದೆ. ಆಮೇಲೆ ಏನು ಮಾಡಿದ್ರು, ಸರಿ ಎಲ್ಲ ಆಯಿತು, ಇನ್ನು ದೇವಸ್ಥಾನ ಕಟ್ಬೇಕಲ್ವಾ, ಯಾವ ಥರ ಮಾಡ್ಬೇಕಂತ ಅದು ಕನಸಲ್ಲಿ ಬಂತು. ಬ್ಯಾಟ್ರನ್ನ ಹೇಳ್ಕೋಗೋ ಎನ್ಕೋತ್ಲು ಬುಡ್ಡಪ್ಪ ಅಂತಿದ್ದಾನೆ. ಆತನ ಬುಡ್ಡಪ್ಪ ಅಂದರೆ ಆತನ ಹೋಗಿ ಒಯ್ಡೆ ಅದನ್ನ ಆಮೇಲೆ ಆ ಎಮ್ಮೆಗಳಲ್ಲೇ ಬಂದಿರೋದು ನೋಡಿ, ಆ ಕಡೆ ಗೆಣಸ್ಕಂಬ ಇದೆ, ಚಪ್ಪಡಿಗಳು ಎಮ್ಮೆಗಳಲ್ಲೇ ಹೊಡ್ಕೊಂಡ್ ಬಂದಿರೋದಾಗ, ಅವಾಗೇನು ದಾರಿ ಇಲ್ಲ, ಎಲ್ಲ ಎಮ್ಮೆಗಳಲ್ಲೇ ಹೊಡ್ಕೊಂಡ್ ಬಂದಿರೋದು. ಸರಿ ಆಯಿತು, ದೇವಸ್ಥಾನ ಆಯಿತು.
ತಿರುಗಿ ಮತ್ತೆ ಅವ್ನ ಕನಸಲ್ಲಿ ಹೋಯ್ತು, ನಾನಿಲ್ಲಿ ಬಿಂದುವಾಗಿದ್ದೀನಲ್ಲ, ದೇವಸ್ಥಾನ ಕಟ್ಟಿದಲ್ಲ, ಇದು ಅರ್ಚಕರು ಯಾರು? ನೀನು ಈ ಥರ ಅವರೆಲ್ಲೋ ಒಂದು ಜಾಗದಲ್ಲಿ ಈ ಥರ ಜಾಗದಲ್ಲಿ ದೊಡ್ಡ ಕಲ್ಲೆಲ್ಲ ಎಲ್ಲ ಚಿಕ್ಕ ಕಲ್ಲೆಲ್ಲ ಹೋಗ್ತಾ ಇರ್ತಾರೆ, ನೀನು ಅವ್ರನ್ನ ಹೋಗಿ ಹಿಡಿ ಅಂತೇಳ್ಬಿಟ್ಟು ಆತನ ಏನು ಮಾಡ್ದ, ಊರ ಮೇಲೆ ಹೋಗ್ತಾ ಇದ್ದಾನೆ ಆತನ ಅರ್ಚಕನು. ಅವರೇ ಬೇಕು ನಮಗೆ, ಯಾರು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಹೋದಾಗ ಆತನ ಹೋಗಿ ಅದೇ ಟೈಮಿಗೆ ಬಂದಂತ ಆತನು ಅರ್ಚಕನು ಒಂದು ಇದು ಟಿಂಗ್ ಟಿಂಗ್ ಎತ್ಕೊಂಡು ನಾಮ್ಗಳು ಹಾಕೊಂಡು ಈ ಥರ ಇದೆ. ಆಮೇಲೆ ನಿಂತ ಹೋಗೋಕೆ, ಸ್ವಾಮಿ ಈ ಥರ ನಮ್ಮ ಬೆಟ್ಟ ಮೇಲೆ ಪೂಜೆ ಮಾಡ್ಬೇಕಂತ. ಏ ಹೋಗಪ್ಪ, ನಾನು ಊರುಗಳ ಮೇಲೆ ಹೋಗೋವನು, ನನಗದಕ್ಕೆ ಸಂಬಂಧ ಇಲ್ಲ, ಹಂಗೆ ಇಲ್ಲ, ದೇವ್ರ ನಮಗೆ ನೀನೇ ಬರ್ಬೇಕಂತ ಹೇಳ್ಬಿಟ್ಟು ಆವಾಗ 500 ತಗೊಂಬಂದ್ಬಿಟ್ಟು ಆವಾಗಿನಿಂದ ಬ್ಯಾಟರಾಯ ಸ್ವಾಮಿ ಉದ್ಭವವಾಗಿರೋದಲ್ಲಿ ಸುಮಾರು 1023ರಲ್ಲಿ ಇದೀಗಿನ ಕಾಲದಲ್ಲ. ನಾವೆಲ್ಲ ತುಂಬ ಕಷ್ಟ ಬಿದ್ದಿದ್ದೀವಿ, ನಮ್ಮ ತಾತನವರು ಕಷ್ಟ ಬಿದ್ದಿದ್ದಾರೆ. ಅವಾಗ ನೀರು ಎಲ್ಲ ಕೆಳಗಡೆ ಎತ್ಕೊಂಡ್ಬರ್ಬೇಕಾಗಿತ್ತು. ಇವಾಗ ಏನೋ ಲೋಕನಾಥ ನಾವು ಶ್ರೀರಾಮ ರೆಡ್ಡಿ ಅವರೆಲ್ಲ ಪುಣ್ಯ ಮಾಡಿ ಏನೋ ಸ್ವಲ್ಪ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಇನ್ನೂ ಸ್ವಲ್ಪ ನಿಮ್ಮಂಥವ್ರು ಹಿಡ್ಕೊಂಡು MLA ಮೇಡಮ್ಗೆ ಹೇಳಿ ಸ್ವಲ್ಪ ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಬೇಕಂತ. ಆಮೇಲೆ ಪ್ರೆಸ್ ಅವರು ರಾಮಕೃಷ್ಣ ರೆಡ್ಡಿ ಇವರು ಜನವರಿ ಮಾಡಿದ್ ನಾವೇ. ಆಮೇಲೆ ಶ್ರೀರಾಮ್ ರೆಡ್ಡಿ ಅವ್ರನ್ನ ಅವ್ರ ಮಾವರಿದ್ರು, ಅವರು ತುಂಬ ಹೆಲ್ಪ್ ಮಾಡೋದು.
ನಾರಾಯಣ ರೆಡ್ಡಿ, ಕೆ ಚಿನ್ನಪ್ಪನವರು,
KH ಅವರಲ್ಲಿ ಮಾವರಿದ್ರು.
ಅವರೆಲ್ಲ ಬರ್ತಾ ಇದ್ರು, ಎಲ್ಲ ಬಂದವರು
ಅಂದರೆ ಭಕ್ತಾದಿಗಳೆಲ್ಲ ಬಂದು ಕೂಡ ಎಲ್ಲ ಸಹಕಾರ, ನಾವೇನೋದಿಲ್ಲ. ಅಂದರೆ ಇದು ದಾರಿ ಮೂಲಕ ಜನವರ ಅನ್ನೋದು ಒಂದು 7-8 ಜನ ಇದ್ದಿದ್ದು.
ತುಂಬಾ ಜನ ಬಂದರು.
ಆಮೇಲೆ ನಾವು ದೊಡ್ಡವ್ರಿಗೆ ಬಿಟ್ಬಿಟ್ವಿ, ಯಾಕಂದ್ರೆ ಚಿಕ್ಕವ್ರು ಜಗಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ಮಿಕ್ಕಿದವ್ರು ಹೇಳಿ.
ಏನು ಇವತ್ತೊಂದು ದಿವಸ ವಿಶೇಷವಾಗಿ ವೈಕುಂಠ ಏಕಾದಶಿ ದಿವಸ ಎಲ್ಲ ಪೂಜೆ ಕಾರ್ಯಕ್ರಮ ನಡೀತು. ಏನು ಯರಗೊಂಡ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನ ಮೇಲೆ ಏಳು ಬೆಟ್ಟದ ಮೇಲೆ ಇದ್ದೀವಿ. ಇವಾಗ ಭಕ್ತಾದಿಗಳು ಎಲ್ಲರೂ ಬಂದು ಆಶೀರ್ವಾದ ಪಡೆದು ಹೋಗಿದ್ದಾರೆ. ವಿಶೇಷವಾಗಿ ಎಲ್ಲ ಪೂಜೆ ಕಾರ್ಯಕ್ರಮ ನಡೀತು. ಅದೇ ರೀತಿಯಾಗಿ ನಾವು 1ನೇ ತಾರೀಕು ಕೂಡ ಗುರುವಾರ ಹೊಸ ವರ್ಷದಂತೆ ಪ್ರತಿ ವರ್ಷ ಕೂಡ 27ನೇ ವಾರ್ಷಿಕೋತ್ಸವ ನಡೀತದೆ. ಅದರಲ್ಲಿ ಕೂಡ ವಿಶೇಷವಾಗಿ ಈ ಏಳು ಬೆಟ್ಟ ಹತ್ತಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಎಲ್ಲರೂ ಬಂದು ಇಲ್ಲಿ ಸುಮಾರು ಲಕ್ಷಾಂತರ ಜನ ಬರ್ತಾರೆ, ಆಶೀರ್ವಾದ ಪಡೆದು ಹೋಗ್ತಾರೆ. ಸುಮಾರು ನಾವು ಕಾರ್ಯಕ್ರಮಗಳು ಮಾಡ್ಕೊಂಡಿದೀವಿ, ಅನ್ನದಾನ ಮಾಡ್ಕೊಂಡಿದೀವಿ, ಹರಿಕತೆ ವಿಶೇಷ ಕಾರ್ಯಕ್ರಮ ಮಾಡ್ಕೊಂಡಿದೀವಿ.
ಬೆಳಗ್ಗೆ 6 ಗಂಟೆಗೆ ಮಹಾಮಂಗಳ ಅಭಿಷೇಕ,
ಮಹಾಮಂಗಳಾರತಿ ಇದೆ, ನಾಟಕ ಇದೆ, ಅಭಿಷೇಕ ಇದೆ, ಪೂಜೆ ಕಾರ್ಯಕ್ರಮ ಇದೆ. ಎಲ್ಲರೂ ಭಕ್ತಾದಿಗಳನ್ನು ಬರ್ಬೇಕಂತ ಕೋರ್ತೇವೆ.
27 ವರ್ಷದಿಂದ ಅನೇಕ ನಮ್ಮ ಅಧಿಕಾರದಲ್ಲಿದ್ದವರು ಇಲ್ಲಿಯವರು ಕೂಡ ಇಲ್ಲಿ ಬಂದು ಗ್ರಾಮಸ್ಥರು ಕಳ್ಳಲ್ಲಿ, ಬ್ಯಾಟ್ರನಲ್ಲಿ, ಏಳಲ್ಲಿ ಗ್ರಾಮಸ್ಥರು ಮತ್ತು ಎಲ್ಲ ಅಲ್ಲಿ ಜನರು ಭಕ್ತಿಯಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿ ಅಂತಲೇ ತಿಳ್ಕೊಂಡು ಅಲ್ಲಿ ತಿರುಪತಿಯಲ್ಲಿ ಏನು ಗುಟ್ಟಲ್ಲಿ ಏನಿದೆ ತಿರುಪತಿಯಲ್ಲಿ ಇಲ್ಲಿ ಕೂಡ ಬ್ಯಾಟರಾಯ ಸ್ವಾಮಿ ಹತ್ರ ಹೋದರೆ ನಮ್ಮ ಕಷ್ಟಗಳಿಗೆಲ್ಲ ಇಲ್ಲಿ ದೇವರಿಂದ ಅನುಕೂಲ ಆಗ್ತಾ ಇದೆ ಅಂತೇಳಿ ದಿವಸ ದಿನೇ ದಿನೇ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ.
ಏಳು ಗ್ರಾಮಸ್ಥರು.
ಮತ್ತೆ ಇಲ್ಲಿ ಬಂದವರು ಕೂಡ ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
ಮೊದಲು ನಾರಾಯಣ ರೆಡ್ಡಿ, ರಾಮಕೃಷ್ಣ ರೆಡ್ಡಿ ಅವರು ಇಬ್ಬರೂ ಇಲ್ಲಿ ಅವರು ಒಬ್ಬೊಬ್ರು ಒಂದೊಂದು ಕಡೆ ಇದ್ರು ಕೂಡ ಈ ದೇವಸ್ಥಾನದಲ್ಲಿ ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು, ಎಲ್ಲ ಊರಿನವ್ರನ್ನ ಸೇರಿಸ್ಕೊಂಡು, ಗ್ರಾಮಸ್ಥರನ್ನ ಸೇರಿಸ್ಕೊಂಡು, ಮುಖಂಡರನ್ನು ಸೇರಿಸ್ಕೊಂಡು ಇದನ್ನು ದಿನೇ ದಿನೇ ಅಭಿವೃದ್ಧಿ ಪಡಿಸ್ತಾರೆ. ಇವಾಗಲೂ ಕೂಡ ಆ ಕೆಲಸದಲ್ಲಿ ಇವರು ಶ್ರೀರಾಮ ರೆಡ್ಡಿ, ಜಯರಾಮು, ಇನ್ನೂ ಅನೇಕರಿದ್ದಾರೆ. ಕಲ್ಲಲ್ಲಿ, ದೊಡ್ಡ ಕಲ್ಲಲ್ಲಿ ಎಲ್ಲ ರೈತರು, ಮಹಿಳೆಯರು ಎಲ್ಲರೂ ಕೂಡ ಬೇರೆ ಭಾವದಲ್ಲಿ ಇಲ್ಲಿ ಬಂದು ದೇವರಿಗೆ ಆಯ್ಕೆ ಮಾಡಿಕೊಂಡು ಪ್ರತಿ ವರ್ಷ ಇಲ್ಲಿ ಅವ್ರದ್ದು ಒಳ್ಳೇದಾದ್ಮೇಲೆ ಮತ್ತೆ ಒಂದನೇ ಎರಡನೇ ವರ್ಷ ಶ್ರಾವಣ ಶನಿವಾರಗಳಲ್ಲಿ January 1ಗೆ ವೈಕುಂಠ ಏಕಾದಶಿ, ಈ ಥರ ಏನು ಹಳೆ ಪದ್ಧತಿಗಳು, ಹರಿಕತೆ, ನಾಟಕ, ಈ ಥರ ಪದ್ಧತಿಯಿಂದಲೇ ಇಲ್ಲಿ ನಡ್ಕೊಂಡು ಹೋಗ್ತದೆ. ಇಲ್ಲಿ ಬಂದವರು ಕೂಡ ಒಳ್ಳೇದಾಗಿದೆ. ಎಲ್ಲ ಇಲ್ಲಿ ಬಂದು ಹೋದ್ಮೇಲೆ ಎಲ್ಲರೂ ಕೂಡ ಒಳ್ಳೇದಾಗುತ್ತೆ. ಎಲ್ಲ ನಂಬಿಕೆಯಿಂದ ಇಲ್ಲಿ ಬಂದು ಸ್ವಾಮಿಗೆ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಆಶೀರ್ವಾದ
ಇಲ್ಲಿ ಎಲ್ಲರೂ ಕೂಡ ಒಳ್ಳೇದಾಗಿದೆ. ನಮ್ಮ ಶಾಸಕರು ಕೂಡ ನಾವು ಫಸ್ಟು ಇಲ್ಲಿ ರೂಪಮ್ನವ್ರು ಬಂದಾಗ NG ಉಲ್ಕರಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ಎಂಡ್ ಮಾಡಿದ್ರು ನಾವು.
ಎಂಡ್ ಮಾಡಿದ್ರು.
ಈ ಬೆಟ್ಟದ ಮೇಲೆ ಮಾಡ್ಬೇಕಂತ ಮಾಡಿದ್ಮೇಲೆ ಅವ್ರಿಗೂ ನಮ್ಗೆ ಗೊತ್ತಿರೋ ಅವ್ರಿಗೆ ಮನಸ್ಸಲ್ಲಿ ಏನೇನು ಗೊತ್ತಿಲ್ಲ. ಈ ಬ್ಯಾಟರಾಯ ಸ್ವಾಮಿಗೆ ಲಾಸ್ಟ್ ಕುಬೇರ್ ಮೂಲ ಅಂತೇಳಿ ಈ ಕಡೆ ಈ ಕ್ಷೇತ್ರಕ್ಕೆ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹೋದ್ಮೇಲೆ ಅವ್ರಿಗೂ ಒಳ್ಳೇದಾಗಿದೆ. ಎ ಚಿನ್ನಪುರ ಪ್ರತಿ ವರ್ಷನೂ ಬರ್ತಾಯಿದ್ರು. ಇವಾಗ ಅವ್ರಿಗೂ ಏಜ್ ಆಗಿದೆ, ಅವರು ಇದ್ದಾರೆ, ಇನ್ನು MLCಗಳಿದ್ದಾರೆ. ಎಲ್ಲ ಏನಾದ್ರು ಎಲ್ಲೇ ಭಕ್ತಾದಿಗಳು ನಾರಾಯಣ ಸ್ವಾಮಿ ಅವ್ರು ಬಂಗಾರಪೇಟೆ ಅವರು MLA ಅವರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ.
ಬಂದು ಹೋಗಿದ್ರು.
ಅವರು ಏನಾರು ಆಗಿರೋದು ಕೆಲಸಗಳು ಮಾಡಿ ಎಷ್ಟೋ ಜನ ಇಲ್ಲಿ ಈ ದೇವರ ಸೇವೆ ಮಾಡ್ಕೊಂಡಿದ್ದಾರೆ, ಭಕ್ತಾದಿಗಳಿದ್ದಾರೆ. ಇನ್ನೂ ಕೂಡ ಮುಂದೆ ಕೂಡ ನಡೆಯುತ್ತೆ. ಸ್ವಾಮಿಯವರ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇಲ್ಲಿ ಬರ್ತಕ್ಕಂಥ ಎಲ್ಲ ರೈತರಿಗೆ ಮಳೆ ಬೆಳೆ ಎಲ್ಲ ಆಯುರ ಎಷ್ಟೋ ಐಶ್ವರ್ಯ ಕೊಳ್ಳಿ ಭಗವಂತ ಅಂತೇಳಿ ಪ್ರಾರ್ಥಿಸ್ಕೊಳ್ತಾ ನಾವು ಕೂಡ ಇವತ್ತು ಬಂದಿದ್ದಕ್ಕೆ ನಮಗೂ ಸಂತೋಷ ಆಗಿದೆ. ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಅವ್ರು ಹೇಳ್ದಂಗೆ ಆಂಧ್ರ ಕೂಡ ತುಂಬ 1 ಕಿಲೋಮೀಟ್ರ್ ಇದೆ, 10 ಕಿಲೋಮೀಟ್ರ್ ಇದೆ, 5 ಕಿಲೋಮೀಟ್ರ್ ದೂರದಲ್ಲಿದೆ.
ತಮಿಳ್ನಾಡು,
ಕರ್ನಾಟಕದಲ್ಲೂ ಅಷ್ಟೇ ಎಲ್ಲ ಹಳ್ಳಿಗಳಿಂದಲೂ ಇವಾಗ ಬರೋಕ್ಕೆ ಶುರು ಮಾಡಿದೆ.
ತಮಿಳ್ನಾಡು, ತಮಿಳ್ನಾಡು.
ಬ್ಯಾಟರಾಯ ಸ್ವಾಮಿ ಅಂದರೆ ಒಂದು ವಿಶೇಷ ದೇವಸ್ಥಾನ ಅನ್ನೋದು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಆ ಸ್ವಾಮಿಯವರ ಒಂದು ಕೃಪಾ ಕಟಾಕ್ಷ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ಕೊಂಡು ಮುಗಿಸ್ತಾ ಇದ್ದೀವಿ. ನಾಲ್ಕು ಮಾತು.
ಬ್ಯಾಟರಾಯನ ಸ್ವಾಮಿ ದೇವರು ಅಂದರೆ ನಮಗೆ ಗೊತ್ತಿರೋ ಥರ ಒಂದು 60 ವರ್ಷ ನಾವು ಚಿಕ್ಕಂದಿಂದ ನೋಡಿದಾಗಿಂದ ದೇವಸ್ಥಾನ, ಹಳೆ ದೇವಸ್ಥಾನ ಯಾವ ಪೂರ್ವಿಕರು ಕಟ್ಟಿರೋದು, ಯಾವಾಗ ಕಟ್ಟಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಆಮೇಲೆ 2000 ಇಸ್ವಿನಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೊಂದು 5-6 ಜನ ನನ್ನ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು, ನಮ್ಮ ರಾಮಕೃಷ್ಣ ರೆಡ್ಡಿ, ಬ್ಯಾಟರಾಜು ಮತ್ತು ಗೋವಿಂದ ರೆಡ್ಡಿ, ನಿರಂಜನ್ ಮೂರ್ತಿ ಅಂತ ಹೇಳ್ಬಿಟ್ಟು ಒಂದು 5 ಜನ ಸೇರಿಕೊಂಡು ಹ್ಯಾಪಿ ನ್ಯೂ ಇಯರ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಮಾಡಿದ್ಮೇಲೆ ಆನಂತರದ ನಾವೆಲ್ಲ ಹುಡುಗರಲ್ಲ ಅವಾಗ, ಸ್ವಲ್ಪ ದೊಡ್ಡವರೆಲ್ಲ ಬಂದರು, ಮುಂದೆ ನಿಂತ್ಕೊಂಡು ಗ್ರ್ಯಾಂಡಾಗಿ ಮಾಡಿದ್ರು. ಮತ್ತು ಹಂಗೆ ನಡ್ಕೊಂಡು ಬರ್ತಾ ಇದೆ. ಈ ದೇವಸ್ಥಾನನ ಎಲ್ಲ ದುಡ್ಡು ಕೊಟ್ಟಿರ್ಬೋದು, ನಿಂತ್ಕೊಂಡು ವೆಂಕಟರಾಮಪ್ಪ ಅಂತ ಹೇಳ್ಬಿಟ್ಟು ಬೆಂಗಳೂರು ಕಾಂಟ್ರಾಕ್ಟರ್ ಅವರು ಇದನ್ನು ಮುಂದೆ ನಿಂತ್ಕೊಂಡು ಮಾಡಿಸಿದ್ರು.
ಇವಾಗಲೂ ದೇವರು ಆಶೀರ್ವಾದ ಇಲ್ಲಿ ಬಂದರೆ ಜಾಸ್ತಿ ಭಕ್ತಿ, ದೇವರ ಆಶೀರ್ವಾದ ಇದೆ, ಬಂದವರಿಗೆಲ್ಲ ಒಳ್ಳೇದಾಗ್ತಾ ಇದೆ. ಅದರಿಂದ ಈ ಕಡೆ ಕೊಪ್ಪಮ್ಮು, KGF, Tamil Nadu, Kamasandra ಎಲ್ಲ ಸುತ್ತಮುತ್ತಲ ಹಳ್ಳಿಯವರು ಸಹಕಾರ ಇದೆ, ಈ ದೇವಸ್ಥಾನಕ್ಕೆ ಬರ್ತಾರೆ. ಇವಾಗಲೂ ಜನವರಿ ಹ್ಯಾಪಿ ನ್ಯೂ ಇಯರ್,
ನಾಳೆ ನಾಳೆ ನಾಳೆ.
ನಾಳೆ ನಾಡಿದ್ದು 2026 ಹ್ಯಾಪಿ ನ್ಯೂ ಇಯರಲ್ಲಿ ಎಲ್ಲ ಭಕ್ತಾದಿಗಳು ಬಂದು ದೇವರ ಹತ್ರ ಆಶೀರ್ವಾದ ಪಡ್ಕೋಬೇಕಂತೇಳಿ ಸಾರ್ವಜನಿಕರಲ್ಲಿ ಮನವಿ ಸರ್.
ಸೂಪರ್.
ಇಲ್ಲಪ್ಪ, ಇದು ಬಂದ್ಬಿಟ್ಟು ನಮ್ಗೆ ತಿಳಿದಂಗೆ, ಸ್ವಾಮಿ ಹೇಳ್ದಂಗೆ ನಮ್ಗೆ ಅಷ್ಟು ದೂರದಿಂದ ನಮ್ಗೆ ತಿಳಿದಿಲ್ಲ ವಿಚಾರ. ನಾವು ಈಗ ನಮ್ಮ KH Muniyappa ಅವರಿಂದ ನಮ್ಗೆ ಗೊತ್ತಾಯ್ತು ವಿಚಾರ. ಅವರು ರೋಡ್ ವಿಚಾರದಲ್ಲಾಗಲಿ ಸ್ವಲ್ಪ ಕೆಲಸ ಮಾಡ್ಕೊಂಡ್ಬಂದರು. ಮತ್ತು ತಾರ್ ರೋಡ್ ವಿಚಾರದಲ್ಲಿ ಅವ್ರದ್ದೇ ಪಾತ್ರ ಇತ್ತಲ್ಲಪ್ಪ, ತಾರ್ ರೋಡ್ ವಿಚಾರದಲ್ಲೂ ಕೆಲಸ ಮಾಡ್ಕೊಂಡ್ಬಂದರು. ಮತ್ತು ನಮ್ಮ ನಾರಾಯಣ ರೆಡ್ಡಿ ನಮ್ಮ ಯಜಮಾನರು ಅವರು ಅದೇ ಕೆಲಸವಾಗಿ ಸ್ವಲ್ಪ ಹಿಡ್ಕೊಂಡು ಇದೆಲ್ಲ ಸ್ವಲ್ಪ ಇದು ಹೈಟ್ ಮಾಡಿ ಇಂಪ್ರೂವ್ಮೆಂಟ್ ಮಾಡಿ ಎಲ್ಲ ಮಾಡ್ಕೊಂಡು ಬಂದಿದ್ದು. ಇನ್ನು ಇವಾಗ ನಮ್ಮ ಶಾಸಕರು ಬಂದಿದ್ರಲ್ಲ, ಶಾಸಕರು ಬಂದೆಲ್ಲ ನೋಡಿದ್ರು. ಅವರು ನೋಡಿ ಅವನ ಮಾಡೋಣ ನೆಕ್ಸ್ಟ್.
ಈಗ KGF ಇಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
KGF ಇಂದ ಇಲ್ಲಿಗೆ 10 ಕಿಲೋಮೀಟರ್.
ಕುಪ್ಪಮಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ? ಜನರಿಗೆ ನೀನು ಏನು ಹೇಳ್ತೀಯ ಅದೇ ಹೇಳಪ್ಪ.
10 ಕಿಲೋಮೀಟರ್,
ఉండి
10 ಕಿಲೋಮೀಟರ್, 10 ಕಿಲೋಮೀಟರ್ ಆಗುತ್ತೆ.
9 ಕಿಲೋಮೀಟರ್.
ಇಲ್ಲ, ಕುಪ್ಪಮಿಂದ ಜಾಸ್ತಿ ಆಗುತ್ತೆ.
ಸರಿ ಆಯ್ತು, ಹೇಳು, ಎಷ್ಟು ಏನು ಹೇಳ್ತೀಯ ಜನರಿಗೆ ಹೇಳಪ್ಪ ನೀನು.
ಅಷ್ಟೇ ಜನ ನಾವೇನು ಹೇಳ್ರಿ, ಏನು ಹೇಳಿ, ಭಕ್ತರು ಬಂದು ಆಶೀರ್ವಾದ ಪಡ್ಕೊಂಡು ಹೋಗ್ಲಿ.
ಭಕ್ತರಲ್ಲಿ ಬಂದು ಆಶೀರ್ವಾದ ಕೊಡಕ್ಕೆ ಹೋಗ್ಬೇಕು.
ಇನ್ನೇನಾದ್ರು ಯಾರಾದ್ರು ಮಾತಾಡ್ತೀಯಾ ಅಧ್ಯಕ್ಷ?